Hello everyone, welcome back to Manassu Kannada vlogs. ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನವನ್ನು vasanta pamchami ಅಂತ ಆಚರಿಸಲಾಗುತ್ತದೆ. ಈ ವಸಂತ ಪಂಚಮಿಯನ್ನು ಶ್ರೀ ಪಂಚಮಿ ಅಂತಲೂ ಕೂಡ ಕರೆಯಲಾಗುತ್ತದೆ. ವಸಂತ ಪಂಚಮಿಯ ದಿನದಂದು ಸರಸ್ವತಿ ದೇವಿಯು ಜನಿಸಿದಳು ಅನ್ನುವ ನಂಬಿಕೆ ಇದೆ. ಹಾಗಾಗಿನೇ ಈ ಹಬ್ಬದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತದೆ. ಜ್ಞಾನ, ವಿದ್ಯೆ, ಕಲಿಕೆ, ವಿಜ್ಞಾನ, ಸಂಗೀತ ಇದಕ್ಕೆಲ್ಲ ಅಧಿದೇವತೆಯಾಗಿರುವಂತಹ ಸರಸ್ವತಿ ದೇವಿಯನ್ನು ವಸಂತ ಪಂಚಮಿಯ ದಿನದಂದು ನೈವೇದ್ಯವನ್ನು ಅರ್ಪಿಸಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ವಸಂತ ಪಂಚಮಿಯ ದಿನವನ್ನು ಅತ್ಯಂತ ಮಂಗಳಕರವಾದ ದಿನ ಅಂತಲೇ ಹೇಳ್ತಾರೆ. ಆ ದಿನ ಯಾವುದೇ ಒಂದು ಹೊಸ ಕೆಲಸವನ್ನು ಪ್ರಾರಂಭ ಮಾಡುವುದಕ್ಕೆ ಅತ್ಯಂತ ಶುಭವಾದ ದಿನ. ಹಾಗೆಯೇ ಶುಭ ಕಾರ್ಯಗಳನ್ನು ಕೂಡ ಆ ದಿನ ಮಾಡಲಾಗುತ್ತದೆ. ವಸಂತ ಪಂಚಮಿಯನ್ನು ವಿದ್ಯಾರ್ಥಿಗಳಿಗೆ, ಶಿಕ್ಷಣ ಮತ್ತು ಉದ್ಯಮ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಜನರಿಗೆ ಅತ್ಯಂತ ವಿಶೇಷವಾದ ದಿನ ಅಂತಲೇ ಹೇಳ್ತಾರೆ. ಈ ಬಾರಿ ವಸಂತ ಪಂಚಮಿಯು ಯಾವಾಗ ಬಂದಿದೆ, ಅದರ ಮಹತ್ವವೇನು ಎಲ್ಲವನ್ನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಈ ವರ್ಷ ಅಂದರೆ 2024ರಲ್ಲಿ ವಸಂತ ಪಂಚಮಿಯು ಫೆಬ್ರವರಿ 14ನೇ ತಾರೀಕು ಬುಧವಾರದಂದು ಬಂದಿದೆ. ಈ ಫೆಬ್ರವರಿ 13ನೇ ತಾರೀಕು ಮಂಗಳವಾರದಂದು ಮಧ್ಯಾಹ್ನ 2:41 ಪ್ರಾರಂಭವಾಗಿ ಫೆಬ್ರವರಿ 14ನೇ ತಾರೀಕು ಬುಧವಾರ ಮಧ್ಯಾಹ್ನ 12:09 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಫೆಬ್ರವರಿ 14ನೇ ತಾರೀಕು ಬುಧವಾರದಂದು ನಾವು ವಸಂತ ಪಂಚಮಿಯನ್ನು ಅಂದರೆ ಸರಸ್ವತಿ ಪೂಜೆಯನ್ನು ಮಾಡಬೇಕಾಗಿರೋದು. ವಸಂತ ಪಂಚಮಿಯ ದಿನದಂದು ಮಕ್ಕಳಿಗೆ ಅಕ್ಷರವನ್ನು ಕಲಿಸಲು ಪ್ರಾರಂಭಿಸುತ್ತಾರೆ. ಅಂದರೆ ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡುತ್ತಾರೆ. ಆ ಚಿಕ್ಕ ಮಕ್ಕಳ ಕೈಗೆ ಸ್ಲೇಟುಗಳನ್ನು ಕೊಟ್ಟು ಆ ಸ್ಲೇಟುಗಳ ಮೇಲೆ ಕೈಯಿಂದ ಅಂದರೆ ಬಳಪದಿಂದ ಬರೆಯುವ ಮೂಲಕ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸುತ್ತಾರೆ. ಕೆಲವರು ಹೊರನಾಡು ಶೃಂಗೇರಿ ಸರಸ್ವತಿ ದೇವಿಯ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸುತ್ತಾರೆ. ನೀವು ವಸಂತ ಪಂಚಮಿಯ ದಿನದಂದು ಅಲ್ಲೇ ಹೋಗಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯ ಹತ್ತಿರ ಇರುವ ಯಾವುದಾದರೂ ಸರಸ್ವತಿ ದೇವಸ್ಥಾನಕ್ಕೆ ಹೋಗಿ ಆ ದಿನ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿಸಿದರೆ ತುಂಬಾ ಒಳ್ಳೆಯದು. ಸರಸ್ವತಿ ದೇವಿಯು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ ಬ್ರಹ್ಮನ ಪತ್ನಿ. ಈ ಪುರಾತನ ಹಿಂದೂ ಧರ್ಮಗ್ರಂಥಗಳಲ್ಲಿ ಸರಸ್ವತಿ ಮಾತೆಯನ್ನು ಹೇಗೆ ಚಿತ್ರಿಸಿದ್ದಾರೆ ಎಂದರೆ ಬಿಳಿ ಮುತ್ತುಗಳು ಮತ್ತು ಹೂವುಗಳಿಂದ ಅಲಂಕರಿಸಲ್ಪಟ್ಟ ಒಂದು ಪ್ರಾಚೀನ ಮಹಿಳೆ ಅಂತಲೇ ಚಿತ್ರಿಸಿದ್ದಾರೆ. ವಿಶಾಲವಾದ ನೀರಿನಲ್ಲಿ ಅರಳುತ್ತಿರುವಂತಹ ಬಿಳಿ ಕಮಲದ ಮೇಲೆ ಸರಸ್ವತಿ ದೇವಿಯು ಕುಳಿತುಕೊಂಡು ವೀಣೆಯನ್ನ ತನ್ನ ಕೈಯಲ್ಲಿ ಹಿಡಿದಿರುತ್ತಾಳೆ. ಸರಸ್ವತಿ ದೇವಿಯ ನಾಲ್ಕು ಕೈಗಳು ಅಹಂಕಾರ, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಮನಸ್ಸನ್ನ ಸಂಕೇತಿಸುತ್ತದೆ. ವಸಂತ ಪಂಚಮಿಯ ದಿನದಂದು ವಿಶೇಷವಾಗಿ ಸರಸ್ವತಿ ಮಾತೆಯ ಪೂಜೆಯನ್ನ ಮಾಡುವುದರಿಂದ ಬುದ್ಧಿವಂತಿಕೆ, ಕಲಿಕೆ ಮತ್ತು ಜ್ಞಾನದಿಂದ ಆಕೆಯನ್ನು ನಮ್ಮನ್ನು ಆಶೀರ್ವದಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಚಿಕ್ಕ ಮಕ್ಕಳು ತಮ್ಮ ಮೊದಲ ಪದವನ್ನ ಬೆರಳು ಅಥವಾ ಪೆನ್ಸಿಲ್ನಿಂದ ಬರೆಯಲು ಈ ವಸಂತ ಪಂಚಮಿಯ ದಿನವು ತುಂಬಾನೇ ಅತ್ಯುತ್ತಮವಾದ ದಿನವಾಗಿದೆ. ಜೊತೆಗೆ ಹೊಸ ಉದ್ಯಮಗಳನ್ನು, ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಕೂಡ ವಸಂತ ಪಂಚಮಿಯ ದಿನವು ಅತ್ಯಂತ ಪ್ರಶಸ್ತವಾದ ದಿನ. ಗೃಹ ಪ್ರವೇಶ ಸಮಾರಂಭವನ್ನು ಮಾಡಲು ಕೂಡ vasanta pamchami ದಿನ ತುಂಬಾನೇ ಶುಭವಾದ ದಿನ. ಹಾಗೇನೆ ಚಿನ್ನವನ್ನು ಖರೀದಿಸಲು, ಹಾಗೆಯೇ ಹಣಕಾಸಿನ ಹೂಡಿಕೆಗಳನ್ನು ಮಾಡಲು, ಇನ್ನು ಹಲವಾರು ಬೆಲೆ ಬಾಳುವಂಥ ವಸ್ತುಗಳನ್ನು, ಮಂಗಳಕರವಾದ ವಸ್ತುಗಳನ್ನು ಕೊಂಡುಕೊಳ್ಳಲು ಕೂಡ ವಸಂತ ಪಂಚಮಿಯ ದಿನವು ಅತ್ಯಂತ ಶುಭವಾದ ದಿನ. ಜೊತೆಗೆ ವಸಂತ ಪಂಚಮಿಯು ಚಳಿಗಾಲದ ಅಂತ್ಯ ಮತ್ತು ವಸಂತ ಋತುವಿನ ಆರಂಭವನ್ನು ಕೂಡ ಸೂಚಿಸುತ್ತದೆ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ವಸಂತ ಪಂಚಮಿಯ ಪೂಜಾ ವಿಧಾನ, ಇನ್ನೂ ಹಲವಾರು ಮಾಹಿತಿಗಳನ್ನು ಈ ವಸಂತ ಪಂಚಮಿಯ ಬಗ್ಗೆ, ಸರಸ್ವತಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.